ಎಲ್ಲರಿಗೂ ನಮಸ್ಕಾರ. ನಮ್ಮೊಳಗೆ ಹೋರಾಟ, ಆಸೆ, ದ್ವೇಷದಂಥ ಎಷ್ಟೊಂದು ಶಕ್ತಿಗಳಿವೆ ಅಲ್ವಾ? ಅಚ್ಚಾ, ಈ ಶಕ್ತಿಗಳನ್ನೇ ಶಾಂತಿ, ಭಕ್ತಿ, ಕರುಣೆಯಾಗಿ ಬದಲಾಯಿಸೋಕೆ ಸಾಧ್ಯನಾ? ಬನ್ನಿ, ಇವತ್ತು ರೂಪಾಂತರ ಅನ್ನೋ ಒಂದು ಅದ್ಭುತವಾದ ಪರಿಕಲ್ಪನೆಯ ಬಗ್ಗೆ ಮಾತಾಡೋಣ.
ನಾವಿವತ್ತು ಚರ್ಚೆ ಮಾಡ್ತಿರೋ ಈ ವಿಷಯಕ್ಕೆ ಆಧಾರ ಏನು ಗೊತ್ತಾ? ಇದು ಸ್ವಾಮಿ ಚಿದ್ಭವಾನಂದರ ದಿನಸರಿ ಧ್ಯಾನ ಅನ್ನೋ ಪುಸ್ತಕದಿಂದ ಬಂದಿರೋದು. ಅದರಲ್ಲಿ ಅಕ್ಟೋಬರ್ 24ನೇ ತಾರೀಕಿನ ಪುಟದಲ್ಲಿ ರೂಪಾಂತರದ ಬಗ್ಗೆ ತುಂಬಾ ಸರಳವಾಗಿ ಆದ್ರೆ ಅಷ್ಟೇ ಆಳವಾದ ಒಂದು ವಿಚಾರವನ್ನ ಹೇಳಿದ್ದಾರೆ.
ಸೊ ಈ ಇಡೀ ಧ್ಯಾನದ ಕೇಂದ್ರ ಬಿಂದು ಒಂದೇ ಒಂದು ಪದ. ತಮಿಳ್ನಲ್ಲಿ ಮುರೈ ಮಾಟ್ರಂ, ಕನ್ನಡದಲ್ಲಿ ಅದನ್ನ ನಾವು ರೂಪಾಂತರ ಅಂತ ಕರಿತೀವಿ.
ಹಾಗಾದ್ರೆ ಈ ರೂಪಾಂತರದ ಪ್ರಯಾಣ ಶುರುವಾಗೋದು ಹೇಗೆ? ಅದು ಶುರುವಾಗೋದೇ ಒಂದು ಸರಳ ಆದ್ರೆ ತುಂಬಾನೇ ಶಕ್ತಿಯುತವಾದ ಪ್ರಾರ್ಥನೆಯಿಂದ.
ನೋಡಿ, ಈ ಪ್ರಾರ್ಥನೆಯಲ್ಲಿ ಏನಿವೆ? ಓ ಈಶ್ವನೇ, ಭೋಗವನ್ನ ಅರಸೋ ನನ್ನ ಮನಸ್ಸು ಯೋಗವನ್ನ ಅರಸೋ ಹಾಗೆ ರೂಪಾಂತರವಾಗ್ಲಿ ಅಂತ ಬೇಡ್ಕೊಳ್ಳಲಾಗುತ್ತೆ. ಅಂದ್ರೆ ಇಲ್ಲಿ ರೂಪಾಂತರ ಅನ್ನೋದು ಕೇವಲ ಒಂದು ಐಡಿಯಾ ಅಲ್ಲ, ಅದು ನಮ್ಮೊಳಗಿನ ಒಂದು ಆಳವಾದ ಬಯಕೆ ಆಗ್ಬೇಕು. ಬದಲಾವಣೆಯ ಹಂಬಲದಿಂದಲೇ ಎಲ್ಲವೂ ಶುರುವಾಗೋದು. ಸರಿ, ರೂಪಾಂತರ ಅಂತ ಪದೇ ಪದೇ ಹೇಳ್ತಿದೀವಿ. ಹಾಗಂದ್ರೆ ಈ ಪುಸ್ತಕದ ಪ್ರಕಾರ ಅದರ ಅರ್ಥವಾದ್ರೂ ಏನು? ಬನ್ನಿ, ಇದರ ಮೂಲತತ್ವವನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಇದರ ಮೂಲತತ್ವ ತುಂಬಾನೇ ಸರಳ. ಯಾವುದೇ ಶಕ್ತಿಯನ್ನ ನಾಶ ಮಾಡೋಕೆ ಆಗಲ್ಲ. ಅದನ್ನ ಕೇವಲ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು ಅಷ್ಟೇ. ರೂಪಾಂತರ ಅಂದ್ರೆ ಇದೆ, ಒಂದು ಶಕ್ತಿಯನ್ನ ತೆಗೆದುಕೊಂಡು ಅದನ್ನ ಇನ್ನಷ್ಟು ಬೆಟರ್, ಇನ್ನಷ್ಟು ಶುದ್ಧವಾದ ರೂಪಕ್ಕೆ ತರೋದು. ಈ ಕಾನ್ಸೆಪ್ಟ್ ನಮ್ಗೆ ಸುಲಭವಾಗಿ ಅರ್ಥವಾಗ್ಲಿ ಅಂತ ಪುಸ್ತಕದಲ್ಲಿ ಒಂದು ಅದ್ಭುತವಾದ ಉದಾಹರಣೆ ಕೊಟ್ಟಿದ್ದಾರೆ. ಯೋಚನೆ ಮಾಡಿ, ಒಂದು ದೊಡ್ಡ ಜಲಪಾತ, ಅದರ ರಭಸ, ಅದರ ಶಕ್ತಿ, ಅದನ್ನ ನಾವು ವೇಸ್ಟ್ ಆಗೋಗ್ಬಿಡಲ್ಲ ಅಲ್ವಾ? ಅದನ್ನೇ ಬಳಸ್ಕೊಂಡು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸ್ತೀವಿ. ಠೀಕ್ ಹಾಗೆಯೇ ನಮ್ಮೊಳಗಿನ ಭಾವನೆಗಳ ಶಕ್ತಿಯನ್ನ ಕೂಡ ನಾವು ಪಾಸಿಟಿವ್ ಆಗಿ ಪರಿವರ್ತಿಸಬಹುದು.
ಹಾಗಾದ್ರೆ ನಮ್ಮ ಒಳಗಿನ ಜಗತ್ತಿಗೆ ಬರೋಣ. ಇಲ್ಲಿ ಈ ಪರಿವರ್ತನೆಯ ದಾರಿ ಹೇಗಿರುತ್ತೆ, ಯಾವ್ಯಾವ ಶಕ್ತಿಗಳನ್ನ ನಾವು ಬದಲಾಯಿಸ್ಬೇಕು ಅಂತ ಹೇಳ್ತಾರೆ.
ಮೊದಲನೇ ಹೆಜ್ಜೆ, ನಮ್ಮ ಮನ್ಸ್ನಲ್ಲಿ ಸದಾ ಒಂದು ಹೋರಾಟ ನಡೀತಾನೇ ಇರುತ್ತೆ ಅಲ್ವಾ, ಒಂದ್ ಗೊಂದಲ. ಆ ಹೋರಾಟದ ಶಕ್ತಿಯನ್ನೇ ತಕೊಂಡು ಅದನ್ನ ನಾಶ ಮಾಡೋ ಬದಲು ಅದನ್ನೇ ಆಂತರಿಕ ಶಾಂತಿಯಾಗಿ ಬದಲಾಯಿಸ್ಬೇಕು. ಅದೇ ಮೊದಲ ಸ್ಟೆಪ್.
ಎರಡನೆಯದು ಕಾಮ ಅಥವಾ ಲೌಕಿಕ ಆಸೆಗಳು. ಇವುಗಳಲ್ಲಿ ಅತ್ಯಂತ ಪ್ರಬಲವಾದ ಶಕ್ತಿ ಇರುತ್ತೆ. ಆ ಶಕ್ತಿಯನ್ನ ದೈವಿಕ ಪ್ರೇಮ ಅಥವಾ ಭಕ್ತಿ ಕಡೆಗೆ ತಿರುಗಿಸ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಶಕ್ತಿಯ ಡೈರೆಕ್ಷನ್ ಚೇಂಜ್ ಮಾಡೋದಷ್ಟೇ.
ಇನ್ನು ಮೂರನೆಯದು ದ್ವೇಷ. ಇದು ತುಂಬಾನೇ ವಿನಾಶಕಾರಿ ಶಕ್ತಿ. ಈ ದ್ವೇಷವನ್ನೇ ಪ್ರೀತಿ ಮತ್ತು ಕರುಣೆಯಾಗಿ ರೂಪಾಂತರ ಮಾಡಬೇಕು. ಬಹುಶಃ ಇದೇ ಎಲ್ಲಕ್ಕಿಂತ ಕಷ್ಟವಾದ, ಅದರ ಅಷ್ಟೇ ಮುಖ್ಯವಾದ ಬದಲಾವಣೆ.
ಸರಿ, ಈ ಎಲ್ಲ ಆಂತರಿಕ ಬದಲಾವಣೆಗಳನ್ನ ಮಾಡ್ಕೊಂಡ್ಮೇಲೆ ಅದರ ರಿಸಲ್ಟ್ ಏನು? ಈ ಪ್ರಯಾಣದ ಕೊನೆ ಏನು? ಎಲ್ಲಿಗೆ ತಲುಪ್ತೀವಿ?
ಈ ಮೂರು ರೂಪಾಂತರಗಳನ್ನ ಯಾರು ಯಶಸ್ವಿಯಾಗಿ ಸಾಧಿಸ್ತಾರೋ ಅವರು ಸ್ಯಾಂಡ್ರೋನ್ ಅನ್ನೋ ಸ್ಥಿತಿಯನ್ನ ತಲುಪ್ತಾರೆ ಅಂತ ಹೇಳಲಾಗತ್ತೆ. ಸ್ಯಾಂಡ್ರೋನ್ ಅಂದ್ರೆ ಒಬ್ಬ ಜ್ಞಾನಿ, ಒಬ್ಬ ಮಹಾನ್ ವ್ಯಕ್ತಿ ಅಂತ ಅರ್ಥ.
ಹಾಗಾದ್ರೆ ಒಬ್ಬ ಜ್ಞಾನಿಯ ಮನಸ್ಸು ಹೇಗೆ ಕಲ್ಸ ಮಾಡುತ್ತೆ, ಅವರ ಸ್ಥಿತಿ ಹೇಗಿರುತ್ತೆ? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಪುಸ್ತಕದಲ್ಲಿ ಪ್ರಾಚೀನ ಕವಿ ಮತ್ತು ಜ್ಞಾನಿ ಆಗಿದ್ದ ಪಟ್ಟಿನತ್ತಾರ್ ಅವರ ಮಾತುಗಳನ್ನ ಉದಾಹರಣೆಯಾಗಿ ಕೊಟ್ಟಿದ್ದಾರೆ.
ಪಟ್ಟಿನೆತ್ತಾರವರ ಅನುಭವ ಒಂದು ಅದ್ಭುತವಾದ ಮಾತಿನಿಂದ ಶುರುವಾಗುತ್ತೆ. ವಿಟ್ಟೇನ್ ಉಲಗಂ ವಿರುಂಬೇನ್. ಹಾಗಂದ್ರೆ ಏನು? ಇದರ ಸರಳವಾದ ಅರ್ಥ, ನಾನು ಈ ಜಗತ್ತನ್ನೇ ಬಿಟ್ಟುಬಿಟ್ಟಿದ್ದೇನೆ, ನನಗೆ ಅದು ಬೇಕಾಗಿಲ್ಲ. ಅಂದ್ರೆ ಒಬ್ಬ ಜ್ಞಾನಿಯ ಮನಸ್ಸು ಲೌಕಿಕ ವಸ್ತುಗಳ ಮೇಲಿನ ವ್ಯಾಮೋಹ, ಆಸೆಯನ್ನ ಪೂರ್ತಿಯಾಗಿ ಬಿಟ್ಟಿರುತ್ತೆ. ಅದೇ ನೋಡಿ ಬಿಡುಗಡೆಯ ಮೊದಲ ಹೆಜ್ಜೆ. ಅದಾದ್ಮೇಲೆ ಅವರ್ ಇನ್ನೊಂದು ಮಾತನ್ನ ಹೇಳ್ತಾರೆ. ಇದು ನಮ್ಮೆಲ್ಲರ ಅನುಭವಕ್ಕೆ ಸಂಬಂಧಿಸಿದ್ದು.
ಅವ್ರು ಹೇಳ್ತಾರೆ, ತೊಟ್ಟೇನ್ ಸುಖ ದುಃಖ ಮಟ್ರು ವಿಟ್ಟೇನ್. ಅಂದ್ರೆ ನಾನು ಸುಖ ಮತ್ತು ದುಃಖ ಎರಡನ್ನೂ ಮುಟ್ಟಿದ್ದೀನಿ, ಆದ್ರೆ ಈಗ ಅದ್ರಿಂದ ಆಚೆ ಬಂದಿದ್ದೀನಿ. ನೋಡಿ, ಇದೇ ಸಮಚಿತ್ತದ ಸ್ಥಿತಿ. ಅಂದ್ರೆ ಸುಖ, ದುಃಖ, ಒಳ್ಳೇದು ಕೆಟ್ಟದ್ದು, ಈ ಯಾವ ದ್ವಂದ್ವಗಳು ಅವರನ್ನ ನಿಯಂತ್ರಿಸೋದಿಲ್ಲ.
ಇನ್ನು ಕೊನೆಯದಾಗಿ ಈ ಇಡೀ ಅನುಭವದ ಕ್ಲೈಮ್ಯಾಕ್ಸ್ ಒಂದು ಆಳವಾದ ಅರಿವಿನ ಮಾತಿನೊಂದಿಗೆ ಮುಗಿಯುತ್ತೆ.
ಎನುಂಪಿರಂ ಎನ್ನಿಡತೆ ವಂದಿಂಕೈದೇಸಿದೆ. ಇದರರ್ಥ ಆ ಪರಮಸತ್ಯ, ಆ ದೈವತ್ವ ಅದು ಇಲ್ಲೇ ನನ್ನೊಳಗೆ ಬಂದು ಸೇರಿದೆ. ನೋಡಿ, ಇದೇ ರೂಪಾಂತರದ ಅಂತಿಮ ಗುರಿ. ನಾವು ಹೊರಗೆಲ್ಲೋ ಹುಡುಕ್ತಿದ್ದ ದೇವ್ರು ನಮ್ಮೊಳಗೇ ಇದ್ದಾನೆ ಅನ್ನೋ ಅನುಭವ ಆಗೋದು.
ಹಾಗಾದ್ರೆ ಈ ಒಂದು ಚಿಂತನೆ ನಮ್ಮ ಜೀವನಕ್ಕೆ ಏನ್ ಹೇಳುತ್ತೆ? ನಾವೆಲ್ಲರೂ ಈ ರೂಪಾಂತರದ ಹಾದಿಯಲ್ಲಿ ಪ್ರಯಾಣಿಕರೇ. ಹಾಗಾದ್ರೆ ನಮ್ಮ ಜೀವನದಲ್ಲಿ ನಾವು ರೂಪಾಂತರ ಮಾಡ್ಬೇಕು ಅಂತ ಅನ್ಕೊಂಡಿರೋ ಮೊದಲ ಶಕ್ತಿ ಯಾವುದು? ಒಮ್ಮೆ ಯೋಚಿಸಿ.